ದೇಶದ್ರೋಹಿ ಮಲ್ಹೋತ್ರಾ ರಹಸ್ಯ ಡೈರಿ ಪತ್ತೆ. ಲವ್ you ಉಲ್ಲೇಖದ ಸುತ್ತ ಇದೆ ಅನುಮಾನದ ಹುತ್ತ. ವ್ಲಾಗ್ ಮಾಡುತ್ತಿದ್ದವಳು ದೇಶದ್ರೋಹಿಯಾಗಿದ್ದೇ ರೋಚಕ. ಹರಿಯಾಣ ಮೂಲದ ಯೂಟ್ಯೂಬರ್ JyotiMalhotra ಅವಳ ನಿವಾಸದಿಂದ ಆಕೆಯ ವೈಯಕ್ತಿಕ ಡೈರಿ ವಶಪಡಿಸಿಕೊಳ್ಳಲಾಗಿದ್ದು, ಈ ಡೈರಿಯು ಆಕೆಯ ವಿರುದ್ಧದ ಬೇಹುಗಾರಿಕೆ ತನಿಖೆಯಲ್ಲಿ ಕೇಂದ್ರ ಬಿಂದುವಾಗಿ ಹೊರಹೊಮ್ಮಿದೆ. ಅದಷ್ಟೇ ಅಲ್ಲದೆ ಪಾಕಿಸ್ತಾನಿ ಗುಪ್ತಚರ ಕಾರ್ಯಕರ್ತರೊಂದಿಗಿನ ಆಕೆಯ ಸಂಬಂಧಗಳ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. ಟ್ರಾವೆಲ್ ವಿತ್ ಜೋ ಎಂಬ ಯೂಟ್ಯೂಬ್ ಚಾನೆಲ್ ಅನ್ನು ನಡೆಸಿದ್ದ 33 ವರ್ಷದ ಟ್ರಾವೆಲ್ ಬ್ಲಾಗರ್ ಮಲ್ಹೋತ್ರಾಳನ್ನು ಮೇ 16ರಂದು ಹಿಸಾರ್ನಲ್ಲಿ ಪಾಕಿಸ್ತಾನಕ್ಕಾಗಿ ಬೇಹುಗಾರಿಕೆ ನಡೆಸಿದ ಆರೋಪದ ಮೇಲೆ ಬಂಧಿಸಲಾಗಿದೆ. ಲವ್ you ಮತ್ತು ಸವಿತಾ ಎಂಬ ವ್ಯಕ್ತಿಯ ಉಲ್ಲೇಖಗಳು ಆ ಡೈರಿಯಲ್ಲಿದ್ದು ಹಲವು ಅನುಮಾನಗಳನ್ನು ಹುಟ್ಟುಹಾಕಿದೆ. ಡೈರಿಯಲ್ಲಿ ಆಕೆಯ ಅಂತಾರಾಷ್ಟ್ರೀಯ ಪ್ರಯಾಣಗಳ ಮಾಹಿತಿ ಇದೆ. ಆಕೆಯ ವಿಶಾಲ ಬೇಹುಗಾರಿಕೆ ಜಾಲದಲ್ಲಿ ಭಾಗಿಯಾಗಿರುವ ನಿಟ್ಟಿನಲ್ಲಿ ಅಧಿಕಾರಿಗಳು ತನಿಖೆ ಮಾಡುತ್ತಿದ್ದಾರೆ. ಡೈರಿಯಲ್ಲಿ ಉಲ್ಲೇಖಿಸಲಾದ ಅಂಶಗಳು ಆಕೆಯ ಚಟುವಟಿಕೆಗಳ ಸುತ್ತಲಿನ ನಿಗೂಢತೆಯನ್ನು ಇನ್ನಷ್ಟು ಹೆಚ್ಚಿಸಿದೆ. ಪಾಕಿಸ್ತಾನಿ ಗುಪ್ತಚರ ಕಾರ್ಯಕರ್ತರೊಂದಿಗಿನ ಆಕೆ ಸಂವಹನ ನಡೆಸಿರುವುದು, ದೆಹಲಿಯಲ್ಲಿ ಪಾಕ್ ಹೈ ಕಮಿಷನರ್ ಅಧಿಕಾರಿ ಜೊತೆ ಸಂಪರ್ಕದಲ್ಲಿರುವುದು ಈಗಾಗಲೇ ಸಾಬೀತಾಗಿದೆ. ದಾಳಿಗೆ ಕೇವಲ 3 ತಿಂಗಳ ಮೊದಲು ಅಂದರೆ ಜನವರಿ 2025ರಲ್ಲಿ ಮಲ್ಹೋತ್ರಾ ಪಹಲ್ಗಾಮಿಗೆ ಭೇಟಿ ನೀಡಿದ್ದಳು. ಆ ಬಳಿಕ ಪಾಕಿಸ್ತಾನಕ್ಕೂ ಹೋಗಿ ಬಂದಿದ್ದಳು ಎಂಬ ಅಂಶಗಳು ಆಕೆ ಭಾರತ ವಿರೋಧಿ ಕೃತ್ಯಗಳಲ್ಲಿ ಸಕ್ರಿಯವಾಗಿದ್ದಳು ಎಂಬ ಆರೋಪಕ್ಕೆ ಪುಷ್ಟಿ ನೀಡುತ್ತಾ ಇದೆ.